ಹುಬ್ಬಳ್ಳಿಯಲ್ಲಿ ಮನೆಗೆ ನುಗ್ಗಿ Anjali Ambiger ಹತ್ಯೆ ಪ್ರಕರಣ. ಹುಬ್ಬಳ್ಳಿಯಲ್ಲಿ ಮನೆಗೆ ನುಗ್ಗಿದಂತಹ ಗಿರೀಶ್ Anjali Ambiger ಹತ್ಯೆ ಮಾಡಿದ್ದ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಗಿರೀಶ್ ನ್ಯಾಯಾಧೀಶರ ಮುಂದೆ ಕಣ್ಣೀರನ್ನ ಹಾಕಿದ್ದಾನೆ. ಆ ಸಂದರ್ಭದಲ್ಲಿ ಹತ್ಯೆ ಮಾಡುವಾಗ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ನ್ಯಾಯಾಧೀಶರು ಗದರಿದ್ದಾರೆ ಗಿರೀಶ್ಗೆ. ನ್ಯಾಯಾಧೀಶರ ಮುಂದೆ ಆರೋಪಿ ಗಿರೀಶ್ನನ್ನ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ತಾನು ಹತ್ಯೆ ಮಾಡಿದಂತಹ Anjali Ambiger ನೆನೆದು ಈತ ಕಣ್ಣೀರನ್ನ ಹಾಕಿದ್ದಾನೆ. ಅದೇ ವಿಚಾರವಾಗಿ ನ್ಯಾಯಾಧೀಶರು ಗಿರೀಶ್ ವಿರುದ್ಧ ಗರಂ ಆಗಿದ್ದಾರೆ. ಈಗ ಪಶ್ಚಾತ್ತಾಪ ಪಡ್ತಾ ಇದೆಯಾ, ಈಗ ಕಣ್ಣೀರು ಹಾಕ್ತಾ ಇದೆಯಾ? ಅವತ್ತು ಆಕೆಯನ್ನ ಕೊಲೆ ಮಾಡಬೇಕಿದ್ರೆ, ಆಕೆಯ ಪ್ರಾಣ ತೆಗಿಬೇಕಿದ್ರೆ ನಿನಗೆ ಏನು ಅನ್ನಿಸ್ಲಿಲ್ವಾ ಅಂತ ಹೇಳಿ ನ್ಯಾಯಾಧೀಶರು ಕೂಡ ಫುಲ್ ಗರಂ ಆಗಿ ಮಾತನಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮನೆಗೆ ನುಗ್ಗಿ ಅಂಜಲಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಗಿರೀಶ್ 8 ದಿನ ಸಿಐಡಿ ಕಸ್ಟಡಿಗೆ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. 8 ದಿನ ಆತನನ್ನ ಸಿಐಡಿ ಕಸ್ಟಡಿಗೆ ಕೊಟ್ಟು 8 ದಿನ ಸಿಐಡಿ ಕಸ್ಟಡಿಗೆ ನೀಡಿದ್ದಾರೆ ನ್ಯಾಯಮೂರ್ತಿಗಳಾದ ನಾಗೇಶ್ ನಾಯಕ್ ಅವರು. ಹುಬ್ಬಳ್ಳಿಯ ಜೆಎಂಎಫ್ಸಿ ಕೋರ್ಟ್ನಿಂದ ಆದೇಶ ಹೊರಬಿದ್ದಿದೆ. ಆರೋಪಿ ಗಿರೀಶ್ನನ್ನ 15 ದಿನ ಕಸ್ಟಡಿಗೆ ಸಿಐಡಿ ಅಧಿಕಾರಿಗಳು ಕೇಳಿದ್ರು. ಆದರೆ 8 ದಿನ ಆತನನ್ನ ಸಿಐಡಿ ಕಸ್ಟಡಿಗೆ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ಅಂಜಲಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈಗಾಗಲೇ ಅಂಜಲಿ ಮನೆ ಸುತ್ತಮುತ್ತ ಸಿಐಡಿ ಅಧಿಕಾರಿಗಳು ಏನೇನು ಸಿಸಿಟಿವಿ ಫುಟೇಜ್ ಇತ್ತೋ ಅದೆಲ್ಲವನ್ನ ಕೂಡ ಕಲೆಕ್ಟ್ ಮಾಡಿ ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ. ಒಂದಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಹೆಚ್ಚಿನ ವಿಚಾರಣೆಗೋಸ್ಕರ ಆತನನ್ನ 15 ದಿನ ಕಸ್ಟಡಿಗೆ ಕೊಡಿ ಅಂತ ನ್ಯಾಯಮೂರ್ತಿಗಳ ಬಳಿ ಕೇಳಿದ್ರು. ಆದರೆ ಇದೀಗ ಆರೋಪಿ ಗಿರೀಶ್ನನ್ನ 8 ದಿನಗಳ ಕಾಲ ಸಿಐಡಿ ಕಸ್ಟಡಿಗೆ ಕೊಡಲಾಗಿದೆ. ಸಿಐಡಿ ಅಧಿಕಾರಿಗಳು ಇನ್ನು ಮುಂದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಲಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್. ಶಿವಕುಮಾರ್, ಆರೋಪಿ ಗಿರೀಶ್ನನ್ನ 8 ದಿನಗಳ ಕಾಲ ಸಿಐಡಿ ಕಸ್ಟಡಿಗೆ ಕೊಡಲಾಗಿದೆ. ಇನ್ನು 8 ದಿನಗಳವರೆಗೆ ಆತನ ವಿಚಾರಣೆ ಮತ್ತಷ್ಟು ತೀವ್ರಗೊಳ್ಳುತ್ತೆ. ಇವತ್ತೇನೆಲ್ಲ ಬೆಳವಣಿಗೆಗಳಾಯ್ತು ಅಂತ?
ಮಧುಶ್ರೀ, ಪ್ರಮುಖವಾಗಿ ಇವತ್ತು ಹುಬ್ಬಳ್ಳಿಯ 1ನೇ ಹೆಚ್ಚುವರಿ ದಿವಾಣಿ ನ್ಯಾಯಾಲಯ ಇವತ್ತು ಆತನನ್ನ 8 ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು, ಅದು ಕೂಡ ಸಿಐಡಿ ಕಸ್ಟಡಿಗೆ. ಅಂದ್ರೆ ಇಲ್ಲಿ ಸಿಐಡಿ ಅಧಿಕಾರಿಗಳು ಒಟ್ಟು 15 ದಿನಗಳ ಕಾಲ ಕಸ್ಟಡಿಗೆ ಬೇಕು. ಅಂದ್ರೆ ಅಂಜಲಿ ಹಂತಕ ವಿಶ್ವ ಏನಿದ್ದಾನೆ ಆತನನ್ನ 15 ದಿನಗಳ ಕಾಲ ಕಸ್ಟಡಿಗೆ ಕೇಳಿತ್ತು. ಆದ್ರೆ ನ್ಯಾಯಾಲಯ ಇದೀಗ 8 ದಿನಗಳ ಕಾಲ ಅವನನ್ನ ಸಿಐಡಿ ಕಸ್ಟಡಿಗೆ ಕೊಟ್ಟಿರ್ತಕ್ಕಂಥದ್ದು. ಇದು ಒಂದ್ ಕಡೆ ಆದ್ರೆ ನಿನ್ನೆಯಿಂದಲೂ ಕೂಡ ಸಿಐಡಿ ಅಧಿಕಾರಿಗಳು ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿರ್ತಕ್ಕಂಥದ್ದು. ಈಗಾಗಲೇ ನ್ಯಾಯಾಲಯದಿಂದ ಆತನನ್ನ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಮತ್ತು ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಇಂದ ಈಗ ಸದ್ಯ ಅವನನ್ನ IBಯಲ್ಲಿ ಆತನನ್ನ ಎನ್ಕ್ವೈರಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಯಾವ ಉದ್ದೇಶಕ್ಕೆ ಆತ ಕೊಲೆ ಮಾಡಿದ ಅನ್ನೋದು ಇಲ್ಲಿ ಇದುವರೆಗೂ ಕೂಡ ಅಷ್ಟೊಂದು ಸಮರ್ಪಕವಾದ ಉತ್ತರವನ್ನ ಕೊಟ್ಟಿಲ್ಲ. ಮೈಸೂರಿಗೆ ಬಾ ಅಂತ ಕರೆದೇ ಬರಲಿಲ್ಲ ಮತ್ತು ಅವಳು ಬ್ಲಾಕ್ ಮಾಡಿದ್ದಕ್ಕೆ ನಾನು ಕೊಲೆ ಮಾಡಿದ್ದೀನಿ ಅಂತ ಆತ ಮಾಹಿತಿಯನ್ನ ಹೇಳಿದ್ದು ಬಿಟ್ರೆ ಅದರ ಸಮರ್ಪಕ ಉದ್ದೇಶ ಕೂಡ ಇದುವರೆಗೂ ಕೊಲೆಯ ಹಿಂದಿನ ರಹಸ್ಯ ಈಗ CID ಅಧಿಕಾರಿಗಳಿಗೆ ಮುಂದೆ ಆತ ಹೇಳಿಲ್ಲ. ಹೀಗಾಗಿ ಆತನನ್ನ 8 ದಿನಗಳ ಕಾಲ ಆತನನ್ನ ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಒಂದು ಈಗ ಮುಂದೆ CID ಅಧಿಕಾರಿಗಳ ಪ್ರಕ್ರಿಯೆ ಅಂದ್ರೆ ಅವನನ್ನ ಸ್ಥಳ ಮಹಜರು ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಆತ ಕೊಲೆಗೆ ಬಳಸಿದಂತಹ ಚಾಕು ಕೂಡ ಇದುವರೆಗೂ ಪತ್ತೆಯಾಗಿಲ್ಲ. ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಚಾಕುವನ್ನ ಹುಡುಕಾಡಿದರೆ ಅದು ಕೂಡ ಇಲ್ಲಿ ಪತ್ತೆಯಾಗಿಲ್ಲ. ಇನ್ನೊಂದ್ ಕಡೆ ಈಗ ಆತ ಮೈಸೂರು ಮತ್ತು ದಾವಣಗೆರೆ, ಮೈಸೂರಿನಲ್ಲಿ ಆತ ಮಹಾರಾಜ ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಿದ್ದ, ಅಲ್ಲಿಗೂ ಕೂಡ CID ಅಧಿಕಾರಿಗಳು ಆತನನ್ನ ಕರೆದುಕೊಂಡು ಹೋಗುವ ಸಾಧ್ಯತೆ ಇದೆ. ಇದರ ಜೊತೆಗೆ CID ಅಧಿಕಾರಿಗಳು ಈಗಾಗಲೇ ಅಂಜಲಿ ಮನೆಯ ಸುತ್ತಮುತ್ತ ಇರತಕ್ಕಂಥ ಕೆಲವರ ಮನೆಗಳಿಗೆ ಹೋಗಿ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. CC ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ CC ಕ್ಯಾಮೆರಾಗಳ ಡಿವೈಸ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಜೊತೆಗೆ ನಿನ್ನೆ ರಾತ್ರಿ ಅಂಜಲಿ ಸಹೋದರಿ ಏನಿದ್ದಾರೆ ಅವ್ರನ್ನೂ ಕೂಡ ಎನ್ಕ್ವೈರಿ ಮಾಡಿರ್ತಕ್ಕಂಥದ್ದು. ಚಾಕುವಿನ ವಿಚಾರವಾಗಿ ಅಂಜಲಿ ಸಹೋದರಿಯವರನ್ನ ಕೇಳಿದ್ದಾರೆ. ಈಗ ಅವರು ಕೂಡ ಸಹೋದರಿಯರು ನಾವು ಅವನು ಮದುವೆ ಆಗ್ತೀನಿ ಅಂದಿದ್ದ, ಅಮ್ಮ ಅದಕ್ಕೆ ಬೇಡ ಅಂದಿದ್ರು, ಹೀಗಾಗಿ ಕೊಲೆ ಮಾಡಿದ್ದಾನೆ ಅಂತ ನಾವು ಈಗ CID ಅಧಿಕಾರಿಗಳ ಮುಂದೆ ಹೇಳಿದೀವಿ ಅಂತ ಅಂಜಲಿ ಸಹೋದರಿ ಯಶೋಧ ಹೇಳಿರ್ತಕ್ಕಂಥದ್ದು. ಒಟ್ಟು ಅವನಿಗೆ ಎನ್ಕೌಂಟರ್ ಆಗಬೇಕು, ಇಲ್ಲ ಶಿಕ್ಷೆ ಆಗಬೇಕು. ನಮಗೆ CID ಅಧಿಕಾರಿಗಳ ಮೇಲೆ ಸ್ವಲ್ಪ ನಂಬಿಕೆ ಇದೆ, ಅವನ ಮೇಲೆ ಅವನನ್ನ ಎನ್ಕೌಂಟರ್ ಮಾಡಿದ್ರೆ ನಮಗೆ ಸಂಪೂರ್ಣ ನಂಬಿಕೆ ಬರುತ್ತೆ ಅನ್ನೋದು ಅಂಜಲಿ ಸಹೋದರಿಯರ ಮಾತು. ಈಗ 8 ದಿನಗಳ ಕಾಲ ಕಸ್ಟಡಿಯಲ್ಲಿರ್ತಕ್ಕಂಥ ಈಗ ವಿಶ್ವ ಅಲಿಯಾಸ್ ಗಿರೀಶ್ ಏನಿದ್ದಾನೆ, ಮತ್ತಷ್ಟು ಕೊಲೆಯ ರಹಸ್ಯ ಬಯಲಾಗುವ ಸಾಧ್ಯತೆಗಳಿವೆ.
ಓಕೆ,
ಮಧುಶ್ರೀ.
ಧನ್ಯವಾದ ಶಿವಕುಮಾರ್ ತಮ್ಮ ಮಾಹಿತಿಗಾಗಿ.